ಸದಾ ನಿಂಬವೃಕ್ಷಸ್ಯ ಮೂಲಾದಿವಾಸತ್ ಸುಧಾಸ್ರಾವಿಣಂ ತಿಕ್ತಮಪ್ಯಂ ಪ್ರಿಯಂ ತಂ ತರುಂ ಕಲ್ಪವೃಕ್ಷಾದಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಮಗು, ಈ ನನ್ನ ಸುಂದರವಾದ ಶ್ಲೋಕದೊಂದಿಗೆ ನಿನ್ನ ದಿನ ಶುರುವಾಗಲಿ. ಎಲ್ಲವೂ ಶುಭವಾಗುತ್ತದೆ ಮಗು. ಮಗು, ನಾನು ಇಂದು ನಿನ್ನ ಮನೆಗೆ ಬರುತ್ತಿರುವೆ. ನಿನ್ನ ಚಿಂತೆ, ದುಃಖ, ಸಮಸ್ಯೆ ಹಾಗೂ ನಿನ್ನ ಮನೆಯಲ್ಲಿರುವ ನಕಾರಾತ್ಮಕತೆಯನ್ನು ತೆಗೆದುಹಾಕಲು ಬರುತ್ತಿರುವೆ ಕಂದ. ಹಾಗೆ ನನ್ನ ಹೇರಳವಾದ ಆಶೀರ್ವಾದಗಳನ್ನು ನಿನಗೆ ನೀಡುವೆ. ನಿನ್ನ ಇಚ್ಛೆಗಳು ಈಡೇರುತ್ತವೆ. ಇಂದಿನಿಂದ ನಿನ್ನ ಜೀವನದ ದಾರಿ ದಿಕ್ಕು ಬದಲಾಗುತ್ತದೆ. ನಿನ್ನ ಜೀವನ ಅತ್ಯುತ್ತಮವಾದ ದಡ ಸೇರುತ್ತದೆ. ಇದೇ ನಿನ್ನ ಬಯಕೆಯಾಗಿತ್ತು. ಅದೇ ವಿಚಾರ ಈಗ ಫಲ ಪಡೆಯುವ ಸಮಯ ಬಂದಿದೆ. ಆಗುವುದೆಲ್ಲ ಶುಭವೇ ಆಗುತ್ತದೆ. ಭರವಸೆ ಇಡು. ನೀನು ನನ್ನತ್ತ ನೋಡಿ ನನಗೆ ಶರಣಾಗಿರುವ ಕ್ಷಣದಿಂದಲೇ ನಿನ್ನ ಜೊತೆಯೇ ಸಾಗುತ್ತಿದ್ದೇನೆ. ಹಾಗೆ ನಿನಗೆ ಅನೇಕ ಅನುಭವಗಳ ಅನುಭೂತಿಯನ್ನೂ ಮೂಡಿಸುತ್ತಿರುವೆ. ಕೆಲವೊಮ್ಮೆ ನೀನು ನನ್ನನ್ನು ಗುರುತಿಸದಿದ್ದರೂ ಮರುಕ್ಷಣವೇ ಅದರ ಅರಿವು ನಿನಗಾಗಿ ಬಾಬಾ, ನಿನ್ನನ್ನು ನಾನು ಗುರುತಿಸದಾದೆ ಎಂದು ಸಂಕಟ ಪಡುವೆ, ಕ್ಷಮಿಸು ಎಂದು ಯಾಚಿಸಿರುವೆ. ನನಗೆ ತಿಳಿದಿದೆ ಕಂದ, ನೀನು ದಿನನಿತ್ಯ ನನ್ನನ್ನು ಯಾಸಾಯಿ ಬಾಸಾಯಿ ಎಂದು ಎಷ್ಟೊಂದು ಪ್ರೀತಿಯಿಂದ ವಿಶ್ವಾಸವಿಟ್ಟು ಕೂಗುತ್ತಿರುವೆ. ನಿನ್ನ ಪ್ರೀತಿಗೆ, ಶುದ್ಧತೆಯ ಭಾವಕ್ಕೆ, ದೃಢ ವಿಶ್ವಾಸಕ್ಕೆ ಇಂದು ನಾನು ನಿನ್ನ ಮನೆಯಲ್ಲಿಯೇ ಪೂಜೆಯನ್ನು ಸ್ವೀಕರಿಸಲು ಬಂದಿರುವೆ ಕಂದ. ನೀನು ನನಗಾಗಿ ನಿನ್ನ ಮನೆಯಲ್ಲಿ ಸುಂದರವಾದ ಪವಿತ್ರತೆಯ ಸ್ಥಾನ ಕೊಟ್ಟಿರುವೆ. ಹಾಗೆ ಪೂಜಿಸಿ ಆರಾಧಿಸುತ್ತಾ ನನ್ನ ನಾಮಜಪ ನಿರಂತರವಾಗಿ ನಿನ್ನ ಉಸಿರಿನಲ್ಲಿ ಬೆರೆಸಿ ದೃಢವಾದ ವಿಶ್ವಾಸದಿಂದ ದೀಪಗಳ ಬೆಳಕಿನಿಂದ ನನ್ನನ್ನು ಪೂಜಿಸುತ್ತಿರುವೆ. ನನ್ನ ಊರ್ಜೆಗಳನ್ನು ಹೆಚ್ಚಿಸುತ್ತಿರುವೆ. ನೀನು ಬೆಳಗುತ್ತಿರುವ ಸಕಾರಾತ್ಮಕತೆಯ ಊರ್ಜೆಯ ಬೆಳಕೆ ನಾನು ನಿನ್ನ ಮನೆಯನ್ನ, ಮನವನ್ನ ಪ್ರವೇಶ ಮಾಡುವಂತೆ ಮಾಡಿದೆ. ನಿನ್ನ ಮನೆಯ ಕತ್ತಲು, ನಿನ್ನ ಮನದ ಕತ್ತಲನ್ನು ದೂರ ಮಾಡಲೆಂದೇ ನಾನು ನಿನ್ನ ಮನೆಗೆ ಬಂದಿರುವೆ ಕಂದ. ನಾನು ನಿನ್ನ ಮನೆಗೆ ಇಂದು ಭಕ್ತಿಯ ಹಸಿವಿನಿಂದ ಬಂದಿದ್ದೇನೆ. ಖಂಡಿತ ನನ್ನ ಹಸಿವು ಇಂದು ನೀಗುತ್ತದೆ ಎನ್ನುವ ನಂಬಿಕೆ ನನಗೂ ಇದೆ. ನೀನು ಶುದ್ಧವಾದ ಭಕ್ತಿಯಿಂದ ನನ್ನ ಹಸಿವನ್ನು ನೀಗುತ್ತೀಯಾ ಎನ್ನುವ ಆಸೆ ಹೊತ್ತು ಬಂದಿರುವೆ. ಖಂಡಿತ ಅದೇ ಆಗುತ್ತದೆ. ನನ್ನ ಮಕ್ಕಳ ಮೇಲೆ ನಾನಿಟ್ಟಿರುವ ಭರವಸೆ ಗೆಲ್ಲುತ್ತದೆ. ನೀನು ನನಗೆ ನಿನ್ನ ಮನೆಯಲ್ಲಿ ಒಂದು ಪವಿತ್ರವಾದ ಸುಂದರವಾದ ಸ್ಥಾನ ಕೊಟ್ಟಿರುವೆ. ನಿನ್ನ ಮನದಲ್ಲೂ ಕೂಡ ಕೊಟ್ಟಿರುವೆ. ಅದಕ್ಕೆ ಪ್ರತಿಯಾಗಿ ನಾನು ನನ್ನ ಹೃದಯದಲ್ಲಿ ನಿನ್ನನ್ನಿಟ್ಟಿರುವೆ. ನಿನ್ನಲ್ಲೇ ನಾನು ಒಂದಾಗಿ ನಿನ್ನ ಭಕ್ತಿಯಿಂದ ಸಂತೃಪ್ತಿ ಹೊಂದಿ ಪ್ರಸನ್ನನಾಗಿರುವೆ. ನಿನ್ನ ಮನಸ್ಸಿಗೆ ಹಾಗೂ ನಿನ್ನ ಕುಟುಂಬಕ್ಕೆ ನೆಮ್ಮದಿ ಕೊಡುವೆ. ನಿನ್ನ ಎಲ್ಲ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಚಿಂತೆ ಬಿಟ್ಟು ನಿಶ್ಚಿಂತೆಯಿಂದ ದೃಢ ವಿಶ್ವಾಸದಿಂದ ಮುಂದೆ ಸಾಗು. ನಿನ್ನ ಮುಂದಿನ ದಾರಿಯಾಗಿ ನಾನೇ ಇರುವೆ. ರಕ್ಷಣೆಯಾಗಿ ನಿನ್ನ ಹಿಂದೆ ಕೂಡ ನಾನೇ ಇರುವೆ. ಯಾರಿಗಾಗಿಯೂ ಹೆದರುವ ಅವಶ್ಯಕತೆ ಇಲ್ಲ. ನಿನ್ನ ಸಂತೋಷ ನಿನ್ನ ಜೀವನವಾಗುತ್ತದೆ. ಕೆಲವೊಮ್ಮೆ ನಿನ್ನ ದೃಢತೆಯ ಪರೀಕ್ಷೆಗಳು ನಡೆಯುತ್ತಲೇ ಇರುತ್ತವೆ. ಹೆದರಿ ಹಿಂದೆ ಸರಿಯಬೇಡ.
ಈ ಸಮಸ್ಯೆಗಳು ನಿನ್ನ ಶಕ್ತಿಯ ಅರಿವು ಮೂಡಿಸುತ್ತವೆ. ಹೆದರುವ ಅವಶ್ಯಕತೆ ಇಲ್ಲ. ನಾನಿದ್ದೇನೆ ನಿನ್ನ ಜೊತೆ. ನಿನ್ನ ಜೀವನ ನನ್ನ ಜವಾಬ್ದಾರಿ. ನನ್ನ ನಾಮಸ್ಮರಣೆಯಲ್ಲಿ ನಿನ್ನ ಮನಸ್ಸಿಗೆ ಶಾಂತಿ ಲಭಿಸುತ್ತದೆ ಎಂದಾದರೆ ನಿನಗೆ ಮುಂದೆ ಒಳ್ಳೆಯದಾಗುವ ಸೂಚನೆಯೆಂದೇ ತಿಳಿ. ಖಂಡಿತ ಅದರ ಫಲ ನಿನಗೆ ಅತಿ ಶೀಘ್ರದಲ್ಲೇ ಸಿಗುತ್ತದೆ. ಮಗು, ನನ್ನ ಹೇರಳವಾದ ಆಶೀರ್ವಾದಗಳು ನಿನ್ನನ್ನು ತಲುಪುತ್ತಿರುವುದರಿಂದಲೇ ನಿನ್ನಲ್ಲಿ ಸಕಾರಾತ್ಮಕ ಆಲೋಚನೆಗಳು ಮೂಡುತ್ತಿರುವುದು. ನಿನ್ನನ್ನು ನೀನು ತಿದ್ದಿಕೊಂಡು ಅನೇಕ ರೀತಿಯಲ್ಲಿ ಬದಲಾಗುತ್ತಿರುವುದು. ನೀನು ನನ್ನ ಮಗುವಾಗಿದ್ದೀಯ, ಹಾಗಾಗಿ ನೀನು ಬೇಗನೆ ಪರಿವರ್ತನೆಯನ್ನು ಹೊಂದುತ್ತಿರುವುದು. ನಿನ್ನ ಮನಸ್ಸಿನ ಭಾವ ಎಷ್ಟೊಂದು ಒಳ್ಳೆಯದಾಗಿದೆ. ನಿನ್ನ ಮನಸ್ಸಿನ ಆಲೋಚನೆ ಕೂಡ ಶುದ್ಧವಾಗಿದೆ. ನಿನ್ನ ಈ ಶುದ್ಧವಾದ ಶ್ರದ್ಧಾಪೂರ್ವಕವಾದ ಶ್ರೇಷ್ಠತೆಯ ಸಮರ್ಪಣೆಯಿಂದಲೇ ನಾನು ನಿನ್ನೆಡೆಗೆ ಬಂದಿರುವೆ, ನಿನ್ನ ಸಹಾಯಕ್ಕೆ ಹಾಗೆ ರಕ್ಷಣೆಯಾಗಿ ನಿಲ್ಲುವಂತಾಗಿರುವುದು ಕೂಡ. ಮಗು, ನಿನಗೆ ಎಲ್ಲವೂ ಶುಭವಾಗುತ್ತದೆ. ಹಾಗೆ ನಿನ್ನ ಕನಸುಗಳು ಈಡೇರುತ್ತವೆ. ನಿನ್ನ ವಿಶ್ವಾಸ ದೃಢವಾಗಿದ್ದರೆ ನಿನ್ನ ಮನೆಯಲ್ಲಿ ತೊಟ್ಟಿಲು ಆದಷ್ಟು ಬೇಗನೆ ತೂಗುತ್ತದೆ. ನಂಬಿಕೆ ಇಡು. ಈ ಗುರುವಿನಲ್ಲಿ ವಿಶ್ವಾಸವಿಟ್ಟು ನನಗಾಗಿ ಎರಡು ಪೂರ್ಣ ಫಲಗಳನ್ನು ಶ್ರದ್ಧಾ ಸಬೂರಿಯ ಸಂಕೇತವಾಗಿ ನೀಡಿರುವ ನಿನ್ನ ಮಡಿಲಿಗೆ ಅದೇ ಪೂರ್ಣ ಫಲಗಳನ್ನು ಮುದ್ದಾದ ಶಿಶುವಿನ ರೂಪದಲ್ಲಿ ಹಾಕಿರುವೆ. ಖಂಡಿತ ನಿನ್ನ ಇಚ್ಛೆ ಈಡೇರುತ್ತದೆ. ಯಾರ ಅವಿಶ್ವಾಸದ ಮಾತಿಗೂ ಬೆಲೆ ಕೊಡಬೇಡ. ನಾನಿರುವೆ ನಿನ್ನ ಜೊತೆ ಎನ್ನುವ ಭರವಸೆ ನಿನ್ನಲ್ಲಿ ದೃಢವಾಗಿದ್ದರೆ ಅದೇ ಫಲವಾಗಿ ಬದಲಾಗುತ್ತದೆ ಮಗು. ಚಿಂತೆಯಿಂದ ನಿನ್ನ ಕೆಲಸ ನೀನು ಪ್ರಾಮಾಣಿಕವಾಗಿ ಮಾಡು. ನನ್ನ ನಾಮ ಜಪವನ್ನು ನಿರಂತರವಾಗಿ ಮಾಡುತ್ತಿರು. ನಿನ್ನ ದೇಹದಲ್ಲಿರುವ ಎಲ್ಲ ನಕಾರಾತ್ಮಕತೆ ದೂರವಾಗುತ್ತದೆ. ನಿನ್ನ ದೇಹ ಮನಸ್ಸು ಆರೋಗ್ಯಯುತವಾಗಿ ಸಜ್ಜಾಗುತ್ತದೆ ಮುಂದಿನ ಜೀವನದ ಪಯಣಕ್ಕಾಗಿ ಕಂದ. ಜೀವನದಲ್ಲಿ ಅತಿದೊಡ್ಡ ಚಮತ್ಕಾರವಾಗಲಿದೆ. ನಂಬಿಕೆ ಇಡು ಈ ಫಕೀರನ ವಾಣಿಯಲ್ಲಿ. ನಾನು ಹೃದಯದಿಂದ ಕೊಟ್ಟ ಆಶೀರ್ವಾದ ಹೇಗೆ ಫಲ ಕೊಡುವುದಿಲ್ಲವೋ ನಾನು ನೋಡಿಯೇ ಬಿಡುತ್ತೇನೆ. ನಿನಗೆ ಕೊಟ್ಟಿರುವ ಭರವಸೆಗಳಲ್ಲಿ ನಾನು ಎಂದಿಗೂ ಸಚೇತನಾಗಿ ನಿಂತಿರುವೆ. ದೃಢವಾಗಿರು. ನಿನ್ನ ದೃಢವಾದ ವಿಶ್ವಾಸದ ಭಕ್ತಿಯೇ ಗೆಲ್ಲುತ್ತದೆ ಕಂದ. ನೀನು ನಿನ್ನ ಪರಿಶುದ್ಧವಾದ ಭಕ್ತಿಯಿಂದ ನನ್ನ ಹಸಿವನ್ನು ನೀಗಿಸಿದ್ದೀಯ. ನಾನು ಕೂಡ ನೀನು ಬಯಸುತ್ತಿರುವ ಇಚ್ಛೆಗಳ ಹಸಿವನ್ನು ನೀಗಿಸುತ್ತೇನೆ. ಖಂಡಿತ ಒಳಿತಾಗುತ್ತದೆ, ಶುಭವಾಗುತ್ತದೆ. ನೀನು ನನ್ನ ಮೇಲೆ ವಿಶ್ವಾಸವಿಟ್ಟು ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯ. ಹಾಗೆ ನೀನು ಹಿಂದೆ ಮಾಡಿದ ತಪ್ಪುಗಳಿಗಾಗಿ ಪ್ರಾಯಶ್ಚಿತ್ತವೂ ಪಡುತ್ತಿದ್ದೀಯ. ಇಷ್ಟು ಸಾಕು ನಾನು ನಿನ್ನನ್ನು ಅನುಗ್ರಹಿಸಿ ನಿನ್ನ ಇಚ್ಛೆಗಳನ್ನು ಈಡೇರಿಸಲು. ನಿನ್ನ ಜೀವನದಲ್ಲಿ ಚಮತ್ಕಾರಗಳೇ ನಡೆಯುತ್ತವೆ. ನೀನು ಮಾಡುತ್ತಿರುವ ಅನ್ನದಾನದ ಸೇವೆಯಿಂದ ನಿನ್ನ ಮನೆಯಲ್ಲಿನ ದಾರಿದ್ರ್ಯ ದೂರವಾಗುತ್ತದೆ. ನೀನು ಮಾಡುತ್ತಿರುವ ನಿಸ್ಸಹಾಯಕರ ಸೇವೆಯಿಂದ ನಿನ್ನ ಅನಾರೋಗ್ಯದ ಸಮಸ್ಯೆ ಕೂಡ ಪರಿಹಾರವಾಗುತ್ತದೆ. ನಿನ್ನಲ್ಲಿ ಮೂಡಿರುವ ಪ್ರೀತಿ, ಪ್ರೇಮ, ಕರುಣೆ, ಸೇವೆ, ದಾನ ಧರ್ಮದ ಗುಣಗಳಿಂದ ನಿನ್ನ ಎಲ್ಲ ಕೆಲಸ ಕಾರ್ಯಗಳಲ್ಲಾಗಿರುವ ಅಡೆತಡೆ ದೂರಾಗಿ ನಿನ್ನ ಮನೆ ನಂದಗೋಕುಲವಾಗುತ್ತದೆ. ನಿನ್ನ ಮನೆಯಲ್ಲಿ ಎಂದಿಗೂ ಉಡಲು ಉಣ್ಣಲು ಕೊರತೆ ಉಂಟಾಗದಂತೆ ಸ್ವಯಂ ನಾನೇ ನೋಡಿಕೊಳ್ಳುತ್ತೇನೆ, ಸ್ವಯಂ ನಾನೇ ನೋಡಿಕೊಳ್ಳುವೆ. ನಂಬಿಕೆ ಇಡು. ಇಂದಿನ ದಿನ ನಿನಗೆ ಖುಷಿಯ ದಿನವಾಗಲಿದೆ. ನೀನು ದುಃಖ, ಕಷ್ಟ, ಸಮಸ್ಯೆಗಳಿಂದ ಆದಷ್ಟು ಬೇಗ ಮುಕ್ತಿ ಪಡೆಯುವೆ. ನನ್ನ ಮೇಲೆ ಭರವಸೆ ಇದೆ ಎಂದಾದರೆ ನಾನು ನಿನ್ನ ಇಚ್ಛೆಗಳನ್ನು ಪೂರ್ಣಗೊಳಿಸುವೆ ಎನ್ನುವ ಸಕಾರಾತ್ಮಕವಾದ ಭಾವನೆ ದೃಢವಾಗಿ ಬೆಳೆಸಿಕೊ, ಅದೇ ನಡೆಯುತ್ತದೆ. ಹಾಗಾಗಿ ಸದಾ ದುಃಖ ಕಷ್ಟದ ಬಗ್ಗೆಯೇ ಚಿಂತಿಸಬೇಡ ಮಗು. ಸದಾ ಸಂತೋಷ, ನೆಮ್ಮದಿಯ ಜೀವನದ ಕನಸು ಕಾಣು, ಅದೇ ನನಸಾಗುತ್ತದೆ. ನೀನು ಯಾವುದನ್ನು ಸದಾ ಧ್ಯಾನಿಸುತ್ತೀಯೋ ಅದೇ ಈ ಬ್ರಹ್ಮಾಂಡದ ಶಕ್ತಿ ಸಕ್ರಿಯಗೊಳಿಸುತ್ತದೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಏಕೆಂದರೆ ನಿನ್ನ ಆತ್ಮವಿಶ್ವಾಸದ ವಾಸವೇ ನಾನಾಗಿದ್ದೇನೆ. ಆ ವಿಶ್ವಾಸದಲ್ಲಿ ನೀನು ಏನು ಬಯಸುತ್ತೀಯೋ ಅದೇ ನಿನಗೆ ಸಿಗುತ್ತದೆ. ಹಾಗಾಗಿ ಎಂದಿಗೂ ನಿನ್ನ ಯೋಚನೆಗಳು ನಕಾರಾತ್ಮಕವಾಗಿರದಿರಲಿ.
ನಿನ್ನ ಇಚ್ಛೆಗಳು
ಎಂದಿಗೂ ಸಕಾರಾತ್ಮಕವಾಗಿಯೇ ಯೋಚಿಸುತ್ತಿರಲಿ. ಮಗು, ಕೆಲವೊಮ್ಮೆ ನೀನು ಬಾಬಾ ನೀನೇ ನನಗೆ ಎಲ್ಲ, ನೀನೇ ನನ್ನ ಸರ್ವಸ್ವ, ನೀನೇ ನನ್ನ ದೈವ, ನೀನೇ ನನ್ನ ಮುಂದಿನ ಭವಿಷ್ಯ ಎಂದು ನೀನು ನನ್ನ ಪಾದಗಳಲ್ಲಿ ನಿಸ್ವಾರ್ಥತೆಯಿಂದ ಶರಣಾಗಿರುವಾಗ ನಾನೇ ನಿನ್ನವನಾಗಿ ಬಿಟ್ಟಿದ್ದೇನೆ ಮಗು. ಈಗ ನೀನು ಬಯಸಿದ್ದೆಲ್ಲ ನಿನ್ನದಾಗುತ್ತದೆ. ನೀನು ಒಮ್ಮೆ ಏನನ್ನಾದರೂ ಪಡೆಯುವ ಮುನ್ನ ಶ್ರದ್ಧೆ, ನಂಬಿಕೆ, ವಿಶ್ವಾಸವಿಟ್ಟು ದೃಢವಾದ ನಿರ್ಧಾರದಿಂದ ಪ್ರಯತ್ನಿಸು. ನೀನು ಎಲ್ಲಿಯವರೆಗೂ ಪ್ರಯತ್ನಿಸುವುದಿಲ್ಲವೋ ಅಲ್ಲಿಯವರೆಗೆ ನಿನ್ನೊಳಗಿನ ಶಕ್ತಿಯ ಅರಿವು ನಿನಗಿರುವುದಿಲ್ಲ. ಹಾಗಾಗಿ ಯಾವುದೇ ವಿಚಾರವಾಗಲಿ ಪ್ರಯತ್ನ ನಿರಂತರವಾಗಿ ಸಾಗಲಿ ಕಂದ. ಆ ನಿನ್ನ ನಿರಂತರವಾದ ಪ್ರಯತ್ನಗಳ ಸಾಧನೆಯಲ್ಲಿ ಈ ಸಾಯಿಯ ಆಶೀರ್ವಾದ, ಮಾರ್ಗದರ್ಶನ, ರಕ್ಷಣೆ ನಿನ್ನ ಬೆಂಬಲಕ್ಕೆ ಇದ್ದೇ ಇರುತ್ತದೆ. ದೃಢವಾಗಿರು, ವಿಶ್ವಾಸದಿಂದ ಕೂಡಿರು. ನಿನ್ನ ಜೀವನದಲ್ಲಿ ಅತಿದೊಡ್ಡ ಚಮತ್ಕಾರವಾಗುವುದರಲ್ಲಿ ಸಂದೇಹವನ್ನು ಪಡಬೇಡ. ಖಂಡಿತ ಚಮತ್ಕಾರವಾಗುತ್ತದೆ. ನಾನು ನಿನ್ನೊಂದಿಗಿದ್ದೇನೆ. ಎಲ್ಲವೂ ಶುಭವಾಗುತ್ತದೆ, ಒಳಿತೇ ಆಗುತ್ತದೆ. ಭರವಸೆ ಇಡು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.